So hi hello ನಮಸ್ಕಾರ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Vinutha Harish YouTube channel. So ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಲಾಸ್ಟ್ ವೀಡಿಯೋ ನೋಡಿದರೆ ಇದೇ ಕಾಸ್ಟ್ಯೂಮಲ್ಲಿದ್ದೆ. ಸೊ ಇವಾಗಲೂ ಇದರಲ್ಲೇ ಕಂಟಿನ್ಯೂ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕನ್ಸೀವ್ ಅಂತ ಗೊತ್ತಾದಮೇಲೆ ಫಸ್ಟ್ ನಾವೇನು ಮಾಡಿದ್ವಿ ಅನ್ನೋದು ಈ ವಿಡಿಯೋ. ಸೊ ಇಮಿಡಿಯೇಟಾಗಿ ನಾವು ಅವತ್ತೇ ಹಾಸ್ಪಿಟ್ಲಿಗೆ ಹೋದ್ವಿ, ಓಕೆನಾ. ನಾನು ತೋರಿಸ್ತಾ ಇದ್ದಿದ್ದು ಚನ್ನಪಟ್ಟಣದಲ್ಲಿರೋ ಶ್ರೀ ಸಾಯಿ ಹಾಸ್ಪಿಟಲಲ್ಲಿ ತೋರಿಸ್ತಾ ಇದ್ದಿದ್ದು. ಸೊ ಸುಮಾರು ಕಡೆ ತೋರಿಸ್ದೆ, ಬಟ್ ನನಗೆ ಕಂಟ್ರೋಲ್ ಆಗಿರಲಿಲ್ಲ. ಬಟ್ ಶ್ರೀ ಸಾಯಿ ಹಾಸ್ಪಿಟ್ಲಲ್ಲಿ ತೋರಿಸಾದ್ಮೇಲೆ ಸೊ PCOD ನನಗೆ ಕಂಟ್ರೋಲ್ ಆಯಿತು, ಸರಿನಾ. ಸೊ ಅಲ್ಲಿಗೆ ಹೋದ್ವಿ ನಾವು ಫಸ್ಟು. ಅವ್ರು ಏನಂತ ಹೇಳಿದ್ರು ಅಂತಂದರೆ, ನಾವು ಚೆಕ್ ಮಾಡಿರೋದನ್ನ ಕನ್ಸಿಡರ್ ಮಾಡಲ್ಲ ಅಲ್ವಾ. ಸೊ ಅವರು ಒಂದ್ಸಲ ಚೆಕ್ ಮಾಡಿದ್ರು. ಅಲ್ಲೇ ಯಾರು ನಾವು ತೊಗೊಂಡೋಗಿದ್ದನ್ನ ಕನ್ಸಿಡರ್ ಮಾಡಲ್ಲ ಡಾಕ್ಟ್ರು, ಅವರು ಚೆಕ್ ಮಾಡಿ ಅವ್ರು ಪ್ರಾಪರಾಗಿ ಹೇಳಿದ್ರೆ ಮಾತ್ರ, ಅದರಲ್ಲಿ ರಿಸಲ್ಟ್ ಬಂದರೆ ಮಾತ್ರ ಕನ್ಸಿಡರ್ ಮಾಡೋದು, ಓಕೆನಾ. ಸೊ ಅಲ್ಲೂ ಕೂಡ ಇಲ್ಲಿ ಪಾಸಿಟಿವ್ ಬಂದಮೇಲೆ ಅಲ್ಲೂ ಕೂಡ ಪಾಸಿಟಿವ್ ಬರಬೇಕು ಅಲ್ವಾ. ಸೊ ಅಲ್ಲೂ ಪಾಸಿಟಿವ್ ಬಂತು. ಪಾಸಿಟಿವ್ ಬಂದಾದಮೇಲೆ ನನಗೆ ಒಂದು ನಿಮಿಷ ಇಲ್ಲಿ ಇದಿಟ್ಕೊಂಡಿದ್ದೀನಿ. ಅವ್ರಂತಂದರು, ನೀನು ಇವಾಗಲೇ ಸ್ಕ್ಯಾನಿಂಗ್ ಮಾಡಿಸ್ಕೊ ಅಂತಂದರು. ಸೊ 1.5 ತಿಂಗಳಿಗೆ ಅಲ್ವಾ ಹಾರ್ಟ್ ಬೀಟ್ನ ಚೆಕ್ ಮಾಡೋದು. ಸೊ ಯಾಕೆ ಅಂತ ಕೇಳಿದೆ ನಾನು, ಈಗಲೇ ಯಾಕೆ ಹಾರ್ಟ್ ಬೀಟ್ ಚೆಕ್ ಮಾಡೋಕ್ಕೆ scanning ಮಾಡಿಸ್ಕೊಳಕ್ಕೆ ಹೇಳ್ತಾ ಇದ್ದೀರಾ ಅಂತ ನಾನು ಕೇಳಿದೆ. ಇಲ್ಲ, ಸೊ ಇಲ್ಲ ಅವ್ರು ಅಂತಂದರು, ನಿಮ್ಗೆ ಏನಾದರೂ ಇವಾಗ PCOD ಇತ್ತು ಅಲ್ವಾ, ಮತ್ತು 2-3 ತಿಂಗಳು ನೀವು ಟ್ಯಾಬ್ಲೆಟ್ನ ನುಂಗಿದ್ದೀರಾ, ಸೊ ಅದಕ್ಕೋಸ್ಕರ ನಿಮಗೇನಾದರೂ ಬೇರೆ ಪ್ರಾಬ್ಲಮ್ ಅಂದರೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗಿದೆಯಾ ಅಥವಾ ಸ್ಯಾಕ್ ಏನಾದರೂ ಇದೆಯಾ, ಟ್ಯೂಬಲ್ಲಿ ಏನಾದರೂ ಪ್ರೆಗ್ನೆನ್ಸಿ ಫಾರ್ಮ್ ಆಗಿದೆಯಾ ಅಂತೇಳ್ಬಿಟ್ಟು ಸ್ಕ್ಯಾನ್ ಮಾಡಿದ್ರು, ಸರಿನಾ. ಆ scanning report ನಾನಿಲ್ಲಿ ತೋರಿಸ್ತೀನಿ, ವೆಯ್ಟ್ ಮಾಡಿ. ನೀವು ನೋಡ್ತಾ ಇರ್ಬೋದು ಸ್ಯಾಕ್ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟೆ ಚೆಕ್ ಮಾಡಿದ್ದವರು. So cervical length, not seen, normal ಎಲ್ಲ ನಾರ್ಮಲ್ ಬಂತು, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಆಫ್ಟರ್ 2 ವೀಕ್ಸ್ ಬಂದು ಹಾರ್ಟ್ ಬೀಟ್ ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಸೊ ಹಾಸ್ಪಿಟ್ಲಿಗೆ ಅವತ್ತು ಹಾಸ್ಪಿಟ್ಲಲ್ಲಿ ಫುಲ್ ಜನನೋ ಜನ, ಓಕೆನಾ ಗೈಸ್. ಎಷ್ಟು ಜನ ಅಂತಂದರೆ ನೆಕ್ಸ್ಟ್ ಲೆವೆಲ್ ಜನ ಇದ್ರು. ಅವತ್ತು ಮಂಡೇ ಬೇರೆ, ಜನ ಜಾಸ್ತಿ ಇದ್ದರು. ಕಾಯ್ದುಬಿಟ್ಟು scanning ಮಾಡಿಸ್ಕೊಂಡು ಬಂದ್ವಿ.
ಸೊ ಅದನ್ನೆಲ್ಲ ಡಾಕ್ಟ್ರೆಲ್ಲ ನೋಡು, ಎಲ್ಲ ನಾರ್ಮಲ್ಲು ಅಂತ ಹೇಳಿದ್ರು. ನನ್ನ report ನೋಡ್ಬಿಟ್ಟು ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸಿದ್ರು, ಆಯಿತಾ. ಆ ಟ್ಯಾಬ್ಲೆಟ್ ಎಲ್ಲ ಕೊಟ್ಬಿಟ್ಟು ಇನ್ನು ಹಾರ್ಟ್ ಬೀಟ್ ಚೆಕ್ ಮಾಡಿಸ್ಕೊಳ್ಳೋಕ್ಕೆ ಇನ್ನೊಂದು 2 ವೀಕ್ಸ್ ಬಿಟ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಸೊ ಹಾರ್ಟ್ ಬೀಟ್ ಎಷ್ಟು ಬಂದಿದೆ, ಏನು ಹೆಂಗೆ ಬಂದಿದೆ ತೋರಿಸ್ತೀನಿ ಬನ್ನಿ. ನಮ್ಮ ಪಾಪುದು ನನಗೆ ಯಾವ ವರ್ಡ್ ಯೂಸ್ ಮಾಡೋಕ್ಕೆ ಖುಷಿ ಆಗ್ತಿದೆ. ನಮ್ಮ ಪಾಪುದು ಎಷ್ಟು ಹಾರ್ಟ್ ಬೀಟ್ ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಅಂತ.
ಸೊ ನನಗೆ ಸೆಕೆಂಡ್ scanning ಮಾಡಿದ್ದು, ಹಾರ್ಟ್ ಬೀಟ್ ಚೆಕ್ ಮಾಡೋಕ್ಕೆ scanning ಮಾಡಿದ್ದು 8 ವೀಕ್ಸ್ ಆಗಿತ್ತು. ಪ್ರಾಪರಾಗಿ ನನಗೆ 8 ವೀಕ್ಸಿಗೆ ಬಿದ್ದಿತ್ತು. ಸೊ ಆವಾಗ ನನಗೆ ಪಾಪುದು ಹಾರ್ಟ್ ಬೀಟ್ ಬಂದು 147 ಇತ್ತು, FHR 147 ಇತ್ತು. ಸರ್ವಿಕಲ್ ಲೆಂತ್ ನೀವು ನೋಡ್ತಾ ಇರ್ಬೋದು 3.0 cm ಇತ್ತು. ಸೊ ನನ್ನ ಲಾಸ್ಟ್ ಪೀರಿಯಡು 25/12/23. ಸೊ ಒಂದೇ ಪಾಪು ಇದೆ ಅಂತ ಬಂದಿದೆ. ಸೊ ಇನ್ನು ಮಿಕ್ಕಿದೆಲ್ಲ ನಾರ್ಮಲ್ಲು. ನೆಕ್ಸ್ಟು NT ಸ್ಕ್ಯಾನ್ಗೆ ಅವರು ಬರ್ಕೊಟ್ಟಿದ್ದಾರೆ. ಈ ಮಿಕ್ಕಿದೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು.
ಸೊ ನನಗೆ ಅಲ್ಲಿ ಚೆಕ್ ಮಾಡ್ತಾಯಿದ್ದ ಡಾಕ್ಟ್ರು ಬಂದು ಜಯಂತಿ ರಾಜು ಅಂತ. ನಿಜವಾಗ್ಲೂ ಸಖತ್ತಾಗಿ ಟ್ರೀಟ್ ಮಾಡ್ತಾರೆ ಗೈಸ್ ಅವರು. ನಂಗೆ ಮುಂಚೆ ಸೌಮ್ಯ ಮೇಡಮ್ ನೋಡ್ತಾ ಇದ್ದಿದ್ದು, ಬಟ್ ಸೌಮ್ಯ ಮ್ಯಾಮ್ ನೋಡಿದಾಗ ನನಗೆ ಅಷ್ಟು ಅವ್ರು ಚೆನ್ನಾಗಿ ನೋಡಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಸೌಮ್ಯ ಮ್ಯಾಮ್ ನೋಡಿದಾಗ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಜಯಂತಿ ಮೇಡಮ್ ನನಗೆ ಫಸ್ಟ್ ಟೈಮ್ ನೋಡಿದ್ರಲ್ಲ, ಆವಾಗಲೇ ಕನ್ಸೀವ್ ಆಗಿದ್ದೆ ನಾನು. ಅವ್ರ ಕೈಗುಣನೋ ಏನೋ ನನಗೆ ಗೊತ್ತಿಲ್ಲ. ಸೊ ಜಯಂತಿ ಮೇಡಮ್ ತುಂಬ ಚೆನ್ನಾಗಿ ನೋಡ್ತಾರೆ ಚನ್ನಪಟ್ಟಣ ಶ್ರೀ ಸಾಯಿ ಹಾಸ್ಪಿಟಲಲ್ಲಿ. ಯಾರಾದರೂ ಇಲ್ಲಿ ನಿಯರ್ ಇದ್ದರೆ ಹೋಗ್ಬೋದು ಚನ್ನಪಟ್ಟಣಗೆ. ಸೊ ನನ್ನ report ನೋಡಿದ್ರಿ ಅಲ್ವಾ, ಏನೂ ಪ್ರಾಬ್ಲಮ್ಮು ಇಲ್ಲ ಅಂತ ಹೇಳ್ಬಿಟ್ಟು. ಹಾರ್ಟ್ ಬೀಟ್ ಎಷ್ಟಿದೆ, ಸೊ ನನ್ನ ಹಾರ್ಟ್ ಬೀಟ್ 147 ಇತ್ತು. ನನ್ನ ವೇರಿಯೇಷನ್ ಆಗ್ತಾನೇ ಇದೆ ಪ್ರತಿ ಸ್ಕ್ಯಾನಲ್ಲೂ, ಹಾರ್ಟ್ ಬೀಟ್ ವೇರಿಯೇಷನ್ ಹಾಗೇ ಆಗುತ್ತೆ, ಆಗ್ತಾಯಿದೆ ನನಗೂ ಕೂಡ. 147 ಇತ್ತು ನನ್ನ ಫಸ್ಟ್ ಹಾರ್ಟ್ ಬೀಟ್, ಪಾಪುದ ಹಾರ್ಟ್ ಬೀಟ್ 147 ಬಂದಿತ್ತು. ಸೊ ಅದಾದಮೇಲೆ ಥೈರಾಯ್ಡ್ ಚೆಕ್ ಮಾಡಿದ್ರು, ಶುಗರ್, BP ಎಲ್ಲ ಚೆಕ್ ಮಾಡ್ತಾರೆ, ಯಾವುದೂ ನೆಗ್ಲೆಕ್ಟ್ ಮಾಡಲ್ಲ, ಎಲ್ಲ ಚೆಕ್ ಮಾಡಿ ಎಲ್ಲದರಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಬಂತು ಗೈಸ್. ನನಗೆ ಆಗಲೇ ಹೇಳಿದ್ನಲ್ಲ ನಾನು ಲಾಸ್ಟ್ ವೀಡಿಯೋದಲ್ಲೇ, ನನಗೆ ಥೈರಾಯ್ಡ್ ಪ್ರಾಬ್ಲಮ್ ಏನಿಲ್ಲ. ಪ್ರತಿ ಸಲ ನಾನು PCODಗೆ ಯಾವ ಡಾಕ್ಟರ್ ಹೋದ್ರೂ ಫಸ್ಟ್ ಥೈರಾಯ್ಡ್ ಚೆಕ್ ಮಾಡಿಸಿ, ಥೈರಾಯ್ಡ್ ಚೆಕ್ ಮಾಡಿಸಿ ಅಂತಲೇ ಹೇಳ್ತಿರ್ತಾರೆ. ಬಟ್ ನನಗೆ ಪ್ರತಿ ಸಲ ಬ್ಲಡ್ ಚೆಕ್ ಮಾಡಿ ಥೈರಾಯ್ಡ್ ಚೆಕಪ್ ಮಾಡಿದಾಗಲೇ ನೆಗೆಟಿವ್ ನೆಗೆಟಿವ್ ಅಂತ ಬರುತ್ತೆ. ನನಗೆ ಥೈರಾಯ್ಡ್ ಪ್ರಾಬ್ಲಮಲ್ಲೂ ಅದೊಂದಿಲ್ಲ ಗೈಸ್, ಅಷ್ಟೆ. ಸೊ ಅಷ್ಟೇ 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 ಅಷ್ಟೇ. ಸೊ ನಾನು NT scan ಬಗ್ಗೆ ನೆಕ್ಸ್ಟ್ ವೀಡಿಯೋ ನಾನು ಮಾಡ್ತೀನಿ, ಓಕೆನಾ?